ಸೀರಿಯಲ್ ನೋಡಿ ಬ್ಯಾಂಕ್ ಕಳ್ಳತನ ಮಾಡಿದವರು ಅರೆಸ್ಟ್ ಆಗಿದ್ದಾರೆ. ಈಗ ಲೋನ್ ಕೊಡಲಿಲ್ಲ ಅಂತ ಬ್ಯಾಂಕ್ನಲ್ಲಿ ಕಳ್ಳತನ ಮಾಡಿದ್ರು. ಮೊಬೈಲ್, ವಾಹನ ಕೂಡ ಬಳಸಿಲ್ಲ. ಸಾಕ್ಷ್ಯ ಸಿಗದಂತೆ ಕಳ್ಳತನವನ್ನ ಮಾಡಿದ್ರು. ಸೀರಿಯಲ್ ನೋಡಿ ಬ್ಯಾಂಕ್ ಕಳ್ಳತನ ಮಾಡಿದ್ದವರು ಅರೆಸ್ಟ್ ಆಗಿದ್ದಾರೆ. ಈಗ ಕೊನೆಗೂ ಸಿಕ್ಕಿ ಬಿದ್ದಿದ್ದಾರೆ. ಸೀರಿಯಲ್ ನೋಡಿ ಬ್ಯಾಂಕ್ ಕಳ್ಳತನವನ್ನ ಮಾಡಿದ್ದವರು ಲೋನ್ ಕೊಡ್ಲಿಲ್ಲ ಅಂತ ಬ್ಯಾಂಕ್ನಲ್ಲಿ robbery ಮಾಡಿದ್ರು ಕಳ್ಳರು. ಮೊಬೈಲ್, ವಾಹನ ಕೂಡ ಬಳಸಿಲ್ಲ. ಸಾಕ್ಷ್ಯ ಸಿಗದಂತೆ ಭಾರಿ ಚಾಣಾಕ್ಷತನದಿಂದ ಈ ಒಂದು ಕಳ್ಳತನವನ್ನ ಮಾಡಿದ್ರು. ಅದೆಷ್ಟೋ ದಿನ ಪೊಲೀಸರಿಗೆ ಸತಾಯಿಸ್ತಾ ಇದ್ರು. ಕೊನೆಗೂ ಈಗ ಸಿಕ್ಕಿ ಹಾಕಿಕೊಂಡಿದ್ದಾರೆ. 17 ಕೆಜಿ ಚಿನ್ನ ಎಗರಿಸಿದ್ರು ಈ ಕಳ್ಳರು. 6 ಜನರ ಖತರ್ನಾಕ್ ಟೀಮ್ ಈಗ ಅರೆಸ್ಟ್ ಆಗಿರುವಂತದ್ದು. ದಾವಣಗೆರೆಯ Nyamati ತಾಲೂಕಿನ SBI bank ಕಳ್ಳತನವಾಗಿರುವುದು. ಯೂಟ್ಯೂಬ್ ಸೀರಿಯಲ್ ನೋಡಿ ಕದೀಮರಿಂದ ಈ ಒಂದು ಕೃತ್ಯವನ್ನು ಎಸಗಲಾಗಿತ್ತು. ನೀವು ದೃಶ್ಯದಲ್ಲಿ ಕಾಣ್ಬೋದು, ಅದೆಷ್ಟು ಚಿನ್ನ, ಬಂಗಾರ, ಬೆಳ್ಳಿ ಹಾಗೂ ದುಡ್ಡನ್ನ ಕಳ್ಳತನ ಮಾಡಿರುವಂಥದ್ದನ್ನ. ಇದನ್ನೆಲ್ಲ ಈಗ ದಾವಣಗೆರೆ ಪೊಲೀಸರು ಪತ್ತೆ ಹಚ್ಚಿ ಕಳ್ಳರನ್ನ ಹೆಡೆಮುರಿ ಕಟ್ಟಿದ್ದಾರೆ. ದೃಶ್ಯದಲ್ಲಿ ನೀವು ಕಾಣ್ಬೋದು, ಅದನ್ನ ಕಳ್ಳತನ ಮಾಡಿ ಯಾವ ಒಂದು ಇದರಲ್ಲಿ ಮುಚ್ಚಿಟ್ಟಿದ್ರು ಅಂತ. ಲೋನ್ ಕೊಡ್ಲಿಲ್ಲ ಅಂತ ಬ್ಯಾಂಕ್ನಲ್ಲಿ ಕಳ್ಳತನ ಮಾಡಿದ್ರು ಇವರು. ಯೂಟ್ಯೂಬ್ ಸೀರಿಯಲ್ ನೋಡಿ ಕದೀಮರಿಂದ ಈ ಒಂದು ಕೃತ್ಯವನ್ನ ಎಸಗಲಾಗಿತ್ತು. SBI bank ಪಕ್ಕ ಬೇಕರಿ ಇಟ್ಟುಕೊಂಡಿದ್ದವನೇ ಈ ಒಂದು ಕದೀಮ. ಕಳ್ಳತನ ಪ್ರಕರಣದ ಮಾಸ್ಟರ್ ಮೈಂಡ್ ಈತನೇ. ಮೇನ್ ಬೇಕರಿ ಮಾಲಕ ಯಾರಿದ್ನಲ್ಲ ಅವನೇ ಈ ಒಂದು ಕಳ್ಳತನದ ಮಾಸ್ಟರ್ ಮೈಂಡ್ ಆಗಿದ್ದ. ವಿಜಯ್ ಕುಮಾರ್ ಅಂತ ಈತನ ಹೆಸರು. ಪಕ್ಕಾ ಪ್ಲಾನ್ ಮಾಡಿಕೊಂಡೆ ವೆಬ್ ಸೀರೀಸ್ ಯಾವ ರೀತಿ ಇತ್ತೋ ಅದೇ ವೆಬ್ ಸೀರೀಸ್ ಪ್ರಕಾರನೇ ಪ್ಲಾನ್ ಮಾಡಿಕೊಂಡು ಕದೀಮರು ಈ ಒಂದು ಬ್ಯಾಂಕ್ನ robbery ಮಾಡಿದ್ರು. ಈಗ ಕೊನೆಗೂ ಸಿಕ್ಕಿ ಬಿದ್ದಿದ್ದಾರೆ. ಮಧುರೈನ ಪಾಳು ಬಿದ್ದ ಬಾವಿಯಲ್ಲಿ ಈ ಒಂದು ಚಿನ್ನವನ್ನ ಬಚ್ಚಿಟ್ಟಿದ್ರು. ನೋಡಿ, ಅವರು ಕಳ್ಳತನ ಮಾಡಿ ಯಾವ ರೀತಿಯಾಗಿ ಒಂದು ಪ್ರೀ ಪ್ಲಾನ್ಡ್ ಆಗಿ ಎಲ್ಲೂ ಕೂಡ ಸಿಕ್ಕಿಕೊಳ್ಳದೆ ಮಧುರೈನ ಪಾಳು ಬಿದ್ದ ಬಾವಿಯಲ್ಲಿ ಚಿನ್ನವನ್ನ ಬಚ್ಚಿಟ್ಟಿದ್ರು. ಕೊನೆಗೆ ಅದನ್ನ ಪೊಲೀಸರು ಪತ್ತೆ ಹಚ್ಚಿ ಆ ಗ್ಯಾಂಗ್ ಮತ್ತು ಬ್ಯಾಂಕ್ ಕಳ್ಳತನ ಬಳಿಕ ದೇವಸ್ಥಾನದಲ್ಲಿ ಅಷ್ಟ ದಿಗ್ಬಂಧನ ಪೂಜೆಯನ್ನು ಕೂಡ ಸಲ್ಲಿಸಿದ್ರಂತೆ. ಟೆಕ್ನಿಕಲ್ ಎವಿಡೆನ್ಸ್ ಮೂಲಕ ಕದೀಮರು ಬಂಧಿಸಿದ್ದಂತ ಕಾಕಿ. ದಾವಣಗೆರೆ ಜಿಲ್ಲಾ ಪೊಲೀಸರಿಂದ ಈ ಒಂದು ಬಿಗ್ ಆಪರೇಷನ್ ಅನ್ನ ಮಾಡಲಾಗಿದೆ.
ಈ ಆಪರೇಷನ್ ಆದಮೇಲೆ ಸ್ಥಳೀಯ ಪೊಲೀಸರಿಗೆ ತಿಳಿಸದೆ ತಾವೇ ಆಪರೇಷನನ್ನು ನಮ್ಮಿಂದ ಹೋದವರು ಒಂದೂವರೆ ತಿಂಗಳಿಂದ ಮಾರ್ಚ್ 16ಕ್ಕಿಂತ ಮುಂಚೆ ಅಲ್ಲಿ ಒಂದು ಆಪರೇಷನ್ನ ಮಾಡ್ತಾರೆ. ಸುಮಾರು ಒಂದು ತಿಂಗಳು ಅಲ್ಲಿದ್ದು ಅವರ ಚಲನವಲನವನ್ನು ನೋಡಿ. ಆದರೆ ಅವ್ರು ಯಾರೂ ಕೂಡ ಸ್ಥಳೀಯ ಪೊಲೀಸರು ಬಂದಿದ್ದಾರೆ ಅಂತ ಬರೋಲ್ಲ. ಆದರೆ ಒಂದು ಖಚಿತವಾಗಿ ಗೊತ್ತಾಗುತ್ತೆ, ಅವ್ರು ಪುನಃ ಕರ್ನಾಟಕದ ಕಡೆ ಈ ಕಳ್ಳತನಗಳನ್ನು ಮಾಡೋದಕ್ಕೆ, ಬ್ಯಾಂಕ್ ದರೋಡೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ ಅಂತೇಳಿ. ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಿದ ನಂತರ ನಮ್ಮವರು ಅವ್ರು ಈ ಕಡೆ ಮೂವ್ಮೆಂಟ್ ಇದೆ ಅಂತ ಗೊತ್ತಾದ ತಕ್ಷಣ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿ ಮಾರ್ಚ್ 16 ರಾತ್ರಿ ಅವರು ಅಲ್ಲಿ ಬರ್ತಿದ್ದದನ್ನು ಗಮನಿಸಿ ಹಿಡಿತಾರೆ. ಅವರು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದು ಅಷ್ಟೇ ಅಲ್ಲ, ಇಡೀ ಹೋಗಿದ್ದಂತಹ ತಡೆದಂಥ ಪೊಲೀಸ್ ತಂಡದ ಮೇಲೆ ದಾಳಿಯನ್ನ ಮಾಡ್ತಾರೆ. ಇವರು ಪ್ರತಿಯಾಗಿ ಗುಂಡನ್ನು ಕೂಡ ಹಾರಿಸ್ತಾರೆ. ಅದರಲ್ಲಿ ಬಹಳ ಈ ಪ್ರಕರಣಕ್ಕೆ ಸಂಬಂಧಪಡದ, ಬಹಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಡದಂತಹ ಗುಡ್ಡು, ಅಸ್ಲಾಂ, ಹಜರತ್ ಅಲಿ, ಕಮರುದ್ದೀನ್ ಇವರನ್ನ ನಾವು ಅರೆಸ್ಟ್ ಮಾಡ್ತೇವೆ. ಇವರಲ್ಲಿ ಒಬ್ಬರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಪೊಲೀಸ್ನವ್ರಿಗೆ ಬೇಕಾಗಿದ್ದವರು, ಕರ್ನಾಟಕದ ಪೊಲೀಸ್ಗೆ ಬೇಕಾಗಿದ್ದವರು ಅವರು. ಆದರೆ ಅವ್ರು ಯಾವತ್ತೂ ಕೂಡ ಅರೆಸ್ಟ್ ಆಗಿಲ್ಲ. ಅವರ ವಿರುದ್ಧ ಕರ್ನಾಟಕ ರಾಜ್ಯದ ಅನೇಕ ಪೊಲೀಸ್ ಠಾಣೆಗಳಲ್ಲಿ ತಲೆತಪ್ಪಿಸಿಕೊಂಡವರ ವಾರೆಂಟ್ ಇದೆ. ಹೀಗಾಗಿ ಆ 4 ಜನನ ಹಿಡಿದು ವಿಚಾರಣೆ ಮಾಡಿದಾಗ ಅವರು ಈ ಪ್ರಕರಣದಲ್ಲಿ ಇರೋದು ಇಲ್ಲ, ಅವರಿಲ್ಲ, ಅವರು ಇಲ್ಲಿಗೆ ಬಂದೇ ಇಲ್ಲ ಅವತ್ತು. ಅವರು ಭದ್ರಾವತಿಯ ಒಂದು ಅಟೆಂಪ್ಟ್ ಮಾಡಿರೋದು ನಿಜ, ಬೇರೆ ಬೇರೆ ಕಡೆ ಮಾಡಿರೋದು ನಿಜ, ಆದರೆ Nyamatiಯ ಪ್ರಕರಣದಲ್ಲಿ ಅವರಿಲ್ಲ ಅಂತ ಗೊತ್ತಾಗ್ತದೆ. ಇದು ಇನ್ನೂ ಹೆಚ್ಚು ನಮಗೆ ನಿರಾಸೆಯನ್ನು ಉಂಟು ಮಾಡ್ತದೆ. ನಾವೆಲ್ಲ ಅನ್ಕೊಂಡಿದ್ವಿ ಅಂತಾರಾಜ್ಯ ಗ್ಯಾಂಗ್ ಇದೆ ಇದು, ಅವರು ಬಂದು ಇಲ್ಲಿ ಕಳ್ಳತನವನ್ನು ಮಾಡಿ ಹೋಗಿರ್ಬೋದು, ಇವ್ರು 4 ಜನನ ಫಾಲೋ ಮಾಡಿ ಇವ್ರು.